ವೈದ್ಯಕೀಯ ಕಾಲೇಜು ವಿರೋಧಿಸಿ ರಂಗೋಲಿ ಚಳುವಳಿ. ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ಸರ್ಕಾರಿ ಖಾಸಗಿ ಒಪ್ಪಂದದ ವೈದ್ಯಕೀಯ ಕಾಲೇಜನ್ನ ವಿರೋಧಿಸಿ ಶ್ರೀಮತಿ ಭಾರತಿ ನಿಡಗುಂದಿರವರು ನಮ್ಮ ಜಿಲ್ಲಾಸ್ಪತ್ರೆಯನ್ನ ಉಳಿಸೋಣ, ಸರ್ಕಾರಿ ವೈದ್ಯಕೀಯ ಕಾಲೇಜು ಒತ್ತಾಯಿಸೋಣ ಎಂಬ ಬಡ ಮಕ್ಕಳ ವೈದ್ಯಕೀಯ ಶಿಕ್ಷಣದ ಹಕ್ಕನ್ನ ರಕ್ಷಿಸೋಣ ಎನ್ನುವುದು ಧ್ಯೇಯ ವಾಕ್ಯದೊಂದಿಗೆ ಬಸವನ ಬಾಗೇವಾಡಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿಯ ಸಂಘಟನೆ ವತಿಯಿಂದ ವಿಶಿಷ್ಟವಾದಂತಹ ರಂಗೋಲಿ ಚಳುವಳಿಯನ್ನ ಹಮ್ಮಿಕೊಂಡು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಬೃಹತ್ ಆಕಾರದ ರಂಗೋಲಿಯನ್ನ ಬಿಡಿಸಿ ಸರ್ಕಾರದ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ವಿಜಯಪುರ ಜಿಲ್ಲೆಯಲ್ಲಿ ವಿವಿಧ ಸಂಘಟನಾಕಾರರು, ಬುದ್ಧಿಜೀವಿಗಳು, ಸಾಹಿತಿಗಳು, ರೈತಪರ ಸಂಘಟನೆಗಳು ಮತ್ತು ದಲಿತ ಪರ ಸಂಘಟನೆಗಳು ಸುಮಾರು ಅರವತ್ತೆರಡು ದಿನ ಅಹೋರಾತ್ರಿ ಧರಣಿ ಮಾಡುತ್ತಾ ಬಂದಿದ್ದಾರೆ. ಆದರೆ ಸಂಬಂಧಪಟ್ಟಂತ ಸಂಬಂಧಪಟ್ಟಂತಹ ಶಾಸಕರು, ಸಚಿವರು, ಮಂತ್ರಿಗಳು ಹೋರಾಟಗಾರರಿಗೆ ಕ್ಯಾರೆ ಅಂತ ಇಲ್ಲ. ಹಾಗಾಗಿ ಬಸವನ ಬಾಗೇವಾಡಿಯ ಬಸವೇಶ್ವರ ವೃತ್ತದಲ್ಲಿ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳುವಳಿಯ ಸಂಘಟನೆ ವತಿಯಿಂದ ರಂಗೋಲಿ ಚಳುವಳಿಯ ಮುಖಾಂತರ ರಂಗೋಲಿಯನ್ನ ಬಿಡಿಸಿ ಮತ್ತು ಕಾಲ್ನಡಿಗೆ ಜಾಥಾ ಮಾಡಿಕೊಂಡು ಹೋಗಿ ತಹಸೀಲ್ದಾರ್ ಕಚೇರಿ ಮುಂಭಾಗ ಒಂದು ಬೃಹತ್ ಆಕಾರದ ರಂಗೋಲಿ ಬಿಡಿಸಿ ಸಂಘಟನೆಯ ಅಧ್ಯಕ್ಷರಾದಂತಹ ಶ್ರೀಮತಿ ಭಾರತಿ ನಿಡಗುಂದಿರವರ ನೇತೃತ್ವದಲ್ಲಿ ಮಾನ್ಯ ಶಿರಸ್ತೇದಾರರಿಗೆ ಮನವಿಯನ್ನು ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಕಾವೇರಿ ಬಡಿಗೇರ್, ಪುಷ್ಪ ಮಾದರ್, ರತ್ನಾಬಾಯಿ ಗುಡಿಮನಿ, ಯಲ್ಲವ್ವ ಹಿರೇಕುರುಬರ್, ಸಾವಿತ್ರಿ ಉಕ್ಲಿ ಮತ್ತು ಮುಂತಾದವರು ಪಾಲ್ಗೊಂಡಿದ್ದರು. ವರದಿ ಬಂದೇ ನವಾಜ್ ಕೋಳ್ಯಾಳ್.
ನಾವು ಬಡವರ ಮಕ್ಕಳು, ನಾವು ದೀನ ದಲಿತರಿಗಾಗಿ ಮತ್ತು ಬಡ ಜನರಿಗಾಗಿ ನಾವು ಆ, ನಮ್ಮ ಮಕ್ಕಳು ಮೆಡಿಕಲ್ ಕಾಲೇಜಿಗೆ ಓದಬೇಕು. ನಮ್ಮ ಕೋಟ್ಯಾಂತರ ಹಣಗಳನ್ನು ಕಟ್ಲಿಕ್ಕೆ ಆಗಲ್ಲ, ಮತ್ತೆ ಲಕ್ಷಾಂತರ ಹಣ ನಾವು ನೋಡೇ ಇಲ್ಲ. ನಮಗೂ ಮೆಡಿಕಲ್ ಕಾಲೇಜು ಸರ್ಕಾರಿಯಾಗಿ ಉಳಿಬೇಕಂತ ಅವರಲ್ಲಿ ಕೇಳ್ಕೊಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಕಾವೇರಿ ಮಹೇಶ್ ಬಡಿಗೆ.
ರಂಗೋಲಿಯ ಮೂಲಕ ಸರ್ಕಾರಿಯ ವೈದ್ಯಕೀಯ ಕಾಲೇಜು ಖಾಸಗೀಕರಣ ಬೇಡ ಎಂದು ಈ ರಂಗೋಲಿ ಚಳವಳಿಯನ್ನು ಹಮ್ಮಿಕೊಂಡಿದ್ದೇವೆ.
ಸರಿ.
ಪ್ರಜಾಪ್ರಭುತ್ವದ ಹೋರಾಟಗಾರರು ಇವತ್ತು ವಿಜಯಪುರದಲ್ಲಿ ಮಹಿಳೆಯರ ನೇತೃತ್ವದಲ್ಲಿ ರಂಗೋಲಿ ಚಳವಳಿ ನಡೆಯುತ್ತದೆ. ಈ ರಂಗೋಲಿಯು ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಯೋಜನೆಯಾಗಿದೆ. ಇಂದು ವಿಜಯಪುರದಲ್ಲಿ ಅರವತ್ತೊಂದು ದಿನಗಳಿಂದ ನಡೆಯುತ್ತಿರುವ ನಿರ್ದಿಷ್ಟಾವಧಿ ಧರಣಿಗೆ ಬೆಂಬಲ ನೀಡುತ್ತದೆ. ಸರ್ಕಾರದ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟದ ಸಮಿತಿಯ ಧ್ವನಿ ಶಕ್ತಿ ನೀಡಿದೆ. ವಿಜಯಪುರ ಜಿಲ್ಲೆ ಆಸ್ಪತ್ರೆ ಉಳಿಸೋಣ, ಸರ್ಕಾರ ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು, ನಮ್ಮ ನಮ್ಮ ಆರೋಗ್ಯ ನಮ್ಮ ಹಕ್ಕು ರಂಗೋಲಿಯ ಮೂಲಕ ಘೋಷಿಸಲಾಗಿದೆ. ವಿಜಯಪುರದಲ್ಲಿ ಜಿಲ್ಲಾ ಆಸ್ಪತ್ರೆಯು ಒಂದು ನೂರ ಐವತ್ಮೂರು ಎಕರೆ ಭೂಮಿ, ಕಟ್ಟಡ, ಸಿಬ್ಬಂದಿ, ಸಲಕರಣೆ ಎಲ್ಲವೂ ಖಾಸಗಿ ಕಂಪನಿಗಳಿಗೆ ಹಾಜರು ಮಾಡುವ ಯೋಜನೆ ಸರ್ಕಾರದು. ನಮ್ಮ ನಮ್ಮ ತೆರಿಗೆಯ ಹಣವನ್ನು ಖಾಸಗಿ ಮೆಡಿಕಲ್ ಕಾಲೇಜು ನಡೆಸು ನಡೆಸಲು ಬಳಸುವ ಹುನ್ನಾರ ನಡೆದಿದೆ.
ಎಲ್ಲಿ ನೋಡ. ಹ್ಮ್
ಈ ರಂಗೋಲಿ ಚಳವಳಿಯ ಜನವೇದಿಕೆ ಮತ್ತು ಕರ್ನಾಟಕ ಜನಾರೋಗ್ಯ ಚಳವಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಇಂದು ವಿಜಯಪುರದಲ್ಲಿ ಹಣ ಅರವತ್ತೊಂದು ದಿನಗಳಿಂದ ನಡೆಯುತ್ತಿರುವ ನಿರ್ದಾವಷ್ಟಿಕ ಧರಣಿಯನ್ನು ಬೆಂಬಲ ನೀಡುವಂತೆ ಸರ್ಕಾರ ವೈದ್ಯಕೀಯ ಕಾಲೇಜು ಸ್ಥಾಪನಾ ಹೋರಾಟ ಸಮಿತಿಯ ಧ್ವನಿಗೆ ಶಕ್ತಿ ನೀಡುವುದು.
ಚಳವಳಿ ಐತ್ ನೋಡ್ರಿ ಸರ್. ನಮಸ್ಕಾರ. ರಂಗೋಲಿ ಚಳವಳಿ ರೀ.
ಜಿಲ್ಲೆ ಆಸ್ಪತ್ರೆ ಉಳಿಸೋಣ, ಸರ್ಕಾರಿ ವೈದ್ಯಕೀಯ ಕಾಲೇಜು ಬೇಕು. ನಮ್ಮ ನಮ್ಮ ಆರೋಗ್ಯ ನಮ್ಮ ಹಕ್ಕು.
ಓ ಇವ್ರ ಮೈಕ್ ಕ್ಲಿಯರ್ ಆಗಿ ಮೈಕ್ ಕೆಡಕ್ಕೆ ಮುಂದೆ ಇಡ್ರಿ.
ರಂಗೋಲಿಯ ಮುಖಾಂತರ ಘೋಷಣೆಯನ್ನು ಹಾಕೋಣ. ವಿಜಯಪುರ ವಿಜಯಪುರ ಜಿಲ್ಲೆ ಆಸ್ಪತ್ರೆಯನ್ನು ಒಂದೂರ ಐವತ್ಮೂರು ಎಕರೆ ಭೂಮಿಯ ಕಟ್ಟಡ, ಸಿಬ್ಬಂದಿ, ಸಲಕರಣೆಗಳಿಂದ ಹಾಜರು ಮಾಡುವ ಯೋಜನೆಯ ಸರ್ಕಾರದ್ದು. ನಮ್ಮ ತೆರಿಗೆ ಹಣವನ್ನು ಖಾಸಗಿ ಮೆಡಿಕಲ್ ಕಾಲೇಜು ಕಾಲೇಜು ನಡೆಸಲು ಬಳಸುವ ಹುನ್ನಾರ ನಡೆಯುತ್ತದೆ.
ಹಾಂ ರೀ, ಇದು ಬ್ಯಾನರ್ ಅದ ನೋಡ್ರಿ, ಇದು ಅದ್ರಿ ಪಂಪ್ಲೇಟ್ ಅದ್ರಿ.
ಇದರಿಂದ ಸರ್ಕಾರಿ ಹೆಸರಿನಲ್ಲಿ ಆಸ್ಪತ್ರೆ ಖಾಸಗಿ ಆಸ್ಪತ್ರೆಯಂತೆ ದುಬಾರಿ ಆಗುತ್ತದೆ.
ಮೇಡಮ್ ಮೇಡಮ್ ಹತ್ರ ರೀ.
ಬಡವರು, ಮಹಿಳೆಯರು, ಗ್ರಾಮೀಣ ಜನತೆ ಇವರಿಗೆ ಚಿಕಿತ್ಸೆ ಕೈಗೊ ಕೈಗೆಟ್ಟಲು ಕಷ್ಟ, ಸಾಲ, ಖರ್ಚು, ನೋವು ಹೆಚ್ಚಾಗುತ್ತದೆ. ಜನರ ಬಾಳು ಅತಂತ್ರ ಸಿಲುಕುತ್ತದೆ. ಇವತ್ತು ನಮ್ಮ ಅಕ್ಕಂದಿರೇ, ನಿಮ್ಮ ಕೈಯಲ್ಲಿ ಇರುವುದು ಪೋಸ್ಟರ್ ಅಲ್ಲ, ಅದು ನಿಮ್ಮ ಕೈಯಲ್ಲಿರುವುದು ಆರೋಗ್ಯದ ಕುರಿತು. ಇಂದು ನಾವು ಕಲೆ ಇದು ಹೋರಾಟದ ಮಹಿಳೆಯರ ಶ್ರಮ, ಭಾವನೆಯ ಸುಜನಿತ್ವ ಮತ್ತು ಸಾಮಾಜಿಕ ಆರೋಗ್ಯ ಹಕ್ಕಿಗಾಗಿ. ಭಾರತಿ ಭಾರತಿ ನಿಡಗುಂದಿ.